ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಿಜವಾಗ್ಲೂ ಇಲ್ಲಿ ವೈಶಾಖ ಭಿಕ್ಷುಕೆ ಆಗಿದ್ದಾರೆ. ಹಾಗಿದ್ರೆ ಭಿಕ್ಷೆ ಎತ್ತೆ ಬಿಟ್ರೆ ಭಿಕ್ಷೆ ಸಿಕ್ಕೇ ಬಿಡ್ತಾ. ಈ ಕಡೆ ರಾಮಾಚಾರಿ ರೆಬಲ್ ಆಗಿದ್ದು ಯಾಕಪ್ಪ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ರೊಮ್ಯಾಂಟಿಕ್ ಮೂಡಲ್ಲಿದ್ದರೆ ಈ ಕಡೆ ಜಾನಕಿ ಅಮ್ಮನ ಹಾವಳಿಗೆ ಸಿಕ್ಬಿಡ್ತಿದ್ದಾರೆ ಇಲ್ಲಿ ರಾಮಾಚಾರಿ ಚಾರು. ಈ ಕಡೆ ಚಾರು ಅಂತೂ ತನ್ನ ಗಂಡನ ಗೋಳಿ ಕೊಡೋದ್ರಲ್ಲಿ ಎಕ್ಸ್ಪೋರ್ಟ್ ಅನ್ನೋದಾದರೆ ಈ ಕಡೆ ವೈಶಾಖಗೆ ಕೊಟ್ಟಿರೋ ಶಿಕ್ಷೆಗೆ ನಿಜವಾಗ್ಲೂ ವೈಶಾಖ ತತ್ತರಿಸಿ ಹೋಗ್ತಿದ್ದಾರೆ. ಯಾವಾಗ ಇಲ್ಲಿ ವೈಶಾಖ ಚಾರು ಗಂಡ ರಾಮಾಚಾರ್ಯನೇ ಕೊಲ್ಲೋದಕ್ಕೆ ಮುಂದಾದ್ಲು, ನಿಜವಾಗ್ಲೂ ಕೂಡ ಚಾರು ರೆಬಲ್ ಆದ್ಲು. ಜೊತೆಗೆ ಹೇಗೆ ವೈಶಾಖಕ್ಕೆ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಚಾರು ಸರಿಯಾಗಿ 72 ಗಂಟೆಗಳ ಜೀವಿತಾವಧಿಯನ್ನು ಕೊಟ್ಟೇ ಬಿಟ್ರು ವೈಶಾಖಗೆ. ಜಸ್ಟ್ 72 ಗಂಟೆಲಿ ಈ ಕಡೆ ವೈಶಾಖ ಸಾಯ್ಬೋದು, ಬದುಕ್ಬೋದು ಅನ್ನೋ ಆ ಪರಿಸ್ಥಿತಿಗೆ ನುಗ್ಬಿಟ್ರು ಇಲ್ಲಿ ಚಾರು. ಇದರಿಂದಾಗಿ ವೈಶಾಖ ನಿಜವಾಗ್ಲೂ ಕೂಡ ತತ್ತರಿಸಿ ಹೋಗ್ತಾರೆ. ಈ ಕಡೆ ಚಾರು ಆಡಿರೋ ಆಟಕ್ಕೆ, ಚಾರು ಹೂಡಿರೋ ಬಾಣಕ್ಕೆ ನಿಜವಾಗ್ಲೂ ಕೂಡ ವೈಶಾಖ ಬೀಳಲೇಬೇಕಾಗಿದೆ. ಫೈನಲಿ ರುಕ್ಕು ಮತ್ತು ವೈಶಾಖ ಇಬ್ಬರು ಕೂಡ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಹತ್ರ ಹೋಗ್ತಿದ್ದಾಗೆ ತನಗೇನಾಗಿದೆ ಅಂತ ಕೇಳ್ತಿದ್ದಾರೆ. Because already ತುರ್ಕೆ ಶುರುವಾಗಿದೆ, ಚಾರು ಕೊಟ್ಟಿರುವ ಇಂಜೆಕ್ಷನ್ ಕೆಲಸ ಮಾಡ್ತದೆ. ಈ ಕಡೆ ಚಾರು ಕೊಟ್ಟಿರುವ ಇಂಜೆಕ್ಷನ್ ಕೆಲಸ ಮಾಡ್ತಿದ್ದಾಗೆ ಭಯ ಅನ್ನೋದು ಜಾಸ್ತಿ ಆಗ್ತದೆ ವೈಶಾಖಗೆ. ಅದೇ ಕಾರಣಕ್ಕೆ ಡಾಕ್ಟರ್ ಹತ್ರ ಹೋಗಿದ್ದೆ. ಡಾಕ್ಟರ್ ಹೇಳಿದ್ದು ಒಂದೇನೆ, ಖಂಡಿತವಾಗ್ಲೂ ನಿಮ್ಮ ಬ್ಲಡ್ ಟೆಸ್ಟ್ ಮಾಡಬೇಕು ಅಂತ. ಬ್ಲಡ್ ಟೆಸ್ಟ್ ಮಾಡಿದಾಗ ಬಂದಂಥದ್ದು ನಿಜವಾಗ್ಲೂ ನಿಮ್ಮ ಒಂದು ಬಾಡಿಯಲ್ಲಿ ಒಂದು ಪಾಯ್ಸನಸ್ ಒಂದು ಇಂಜೆಕ್ಟ್ ಆಗಿದೆ, ಖಂಡಿತವಾಗ್ಲೂ ಅದನ್ನು ತೆಗಿಬೇಕಾಗತ್ತೆ, ಇಲ್ಲಾಂದರೆ 72 ಗಂಟೆಗಳಲ್ಲಿ ನಿಮ್ಮ ಆರ್ಗನ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ, ಖಂಡಿತವಾಗ್ಲೂ ನೀವು ಸಾಯಬಹುದು ಅಂತ. ಇದರಿಂದಾಗಿ ನಿಜವಾಗ್ಲೂ ಕೂಡ ಏನು ಮಾಡಬೇಕು ಅಂತ ತೋಚದೆ ನೀವೇ ಏನಾದರೂ ಮಾಡಬೇಕು ಡಾಕ್ಟರ್ ಅಂತ ಹೇಳ್ತಿದ್ರೆ ನಾನೇನಮ್ಮ ಮಾಡೋಕ್ಕಾಗುತ್ತೆ, ಏನಾದರೂ ಮಾಡ್ಬೋದು, ಖಂಡಿತ ಮಾಡ್ತೀನಿ, ಬಟ್ ನಿನಗೆ ಕೊಟ್ಟಿರ್ತಕ್ಕಂಥ ಇಂಜೆಕ್ಷನ್ ಯಾವುದು ಅಂತ ಗೊತ್ತಾಗಬೇಕಾಗುತ್ತೆ, ಇಲ್ಲಾಂದರೆ ಖಂಡಿತ ನನಗೇನು ಕೂಡ ಮಾಡೋಕ್ಕಾಗೋದಿಲ್ಲ ಅಂದಾಗ ಈ ಕಡೆ ವೈಶಾಖ ಹೇಗಾದರೂ ಮಾಡಿ ಆ ಇಂಜೆಕ್ಷನ್ ಯಾವುದು ಅನ್ನೋದನ್ನು ತಿಳ್ಕೊಬೇಕಲ್ಲ ಅಂತ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಆದರೆ ನಿಜವಾಗ್ಲೂ ಚಾರುವೇ ಹೇಳ್ತಾಳೆ, ಖಂಡಿತ ಚಾರು ಎಷ್ಟು ಒಳ್ಳೆಯವಳು, ಅವಳ ಗಂಡನ ವಿಷಯಕ್ಕೆ ಬಂದರೆ ಅವಳು ಅಷ್ಟೇ ರೆಬಲ್ ಅನ್ನೋದು ವೈಶಾಖಗೆ ತುಂಬ ಚೆನ್ನಾಗಿ ಗೊತ್ತದೆ. ಆದರೂ ಕೂಡ ಒಂದು ಪ್ರಯತ್ನ ಮಾಡೇ ಬಿಡೋಣ, ಈಗೋನ ಬಿಟ್ಟು ಕೇಳೇ ಬಿಡೋಣ ಅಂತ ಅನ್ಕೋತಾಳೆ. ಇಲ್ಲಿ ವೈಶಾಖ ಫೈನಲಿ ಕೇಳ್ತಾಳೆ ಕೂಡ. ಖಂಡಿತವಾಗ್ಲೂ ಇಲ್ಲಿ ಚಾರು ಒಪ್ಕೋತಾಳೆ. ಬಟ್ ಒಪ್ಕೊಳ್ಳೋಕೆ ಒಂದು ಕಂಡೀಷನ್ ಕೂಡ ಆಗ್ತಾಳೆ. ಆ ಕಂಡೀಷನ್ ಪ್ರಕಾರ ನಡ್ಕೊಳ್ಳೋದಾದರೆ ಮಾತ್ರ ಖಂಡಿತವಾಗ್ಲೂ ನಾನು ಇಂಜೆಕ್ಷನ್ ಯಾವುದು ಅಂತ ಹೇಳ್ತೀನಿ ಅಂದು ನೀನು ಭಿಕ್ಷೆ ಎತ್ತಬೇಕು, ಭಿಕ್ಷೆದಿಂದ ಬಂದಿರೋ ಹಣನ ನೀನು ಖಂಡಿತವಾಗ್ಲೂ ಕೂಡ ಯಾರು ಕೊಡಬೇಕು ಅಂದರೆ ಅನಾಥಾಶ್ರಮಕ್ಕೆ ಹೋಗಿ ಕೊಡಬೇಕು ಅಂತ ಹೇಳ್ತಾರೆ. ಅದನ್ನು ವಿಡಿಯೋ ಮಾಡ್ಕೊ, ರುಕ್ಕುನ ಕರ್ಕೊಂಡು ಹೋಗು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ವೈಶಾಖ ರುಕ್ಕು ಜೊತೆ ಸೇರಿಕೊಂಡು ಭಿಕ್ಷೆ ಎತ್ತಬೇಕಾಗಿದೆ. ಈ ಕಡೆ ರುಕ್ಕು ಆ ಒಂದು ಗ್ಲಿಮ್ಸನ್ನು ತೆಗಿಬೇಕಾಗಿದೆ. ಇತ್ತ ಕಡೆ ಚಾರು ಅಂತೂ ಸಖತ್ತಾಗಿ ಪಾಠ ಕಲಿಸ್ತಿದ್ದಾರೆ ವೈಶಾಖಗೆ. ಹಾಗಿದ್ರೆ ಖಂಡಿತವಾಗ್ಲೂ ಕೂಡ ಆ ಒಂದು ಇಂಜೆಕ್ಷನಲ್ಲಿಂದ 72 ಗಂಟೆಗಳಲ್ಲಿ ವೈಶಾಖ ಸಾಯ್ಬೋದಾ ಅನ್ಕೊಂಡೆ, ಖಂಡಿತ ಅಂಥದ್ದೇನೂ ಇಲ್ಲ. ಬಟ್ ಇಲ್ಲಿ ಚಾರು ಹೆದರಿಸಿ ಪಾಠ ಕಲಿಸೋದಕ್ಕೆ ಈ ರೀತಿ ಮುಂದಾಗ್ತಿದ್ದಾರೆ. ನಂತರ ಇಲ್ಲಿ ವೈಶಾಖ ಭಿಕ್ಷೆ ಬೇಡಬೇಕು ಅನ್ನೋ ಕಾರಣಕ್ಕೆ ಜನರ ಹತ್ರ ಭಿಕ್ಷೆ ಬೇಡೋಕೆ ಶುರು ಮಾಡ್ಕೋತಾರೆ. ರೀಲ್ಸ್ ಮಾಡಬೇಕಾಗುತ್ತೆ ಸರ್, ಅದಕ್ಕೋಸ್ಕರ ದಯವಿಟ್ಟು ನನಗೆ ಭಿಕ್ಷೆ ನೀಡಿ ಅಂತಂದರೆ, ಹೌದೌದು ಫೋನ್ ಇಟ್ಕೊಂಡು ಎಲ್ಲ ರೀಲ್ಸ್ ಅದು ಇದು ಅಂತ ಮಾಡಿ ಇಡೀ ಸಮಾಜನೇ ಹಾಳಾಗ್ತದೆ, ನಿಮ್ಮಂಥವ್ರಿಂದನೇ ಎಲ್ಲ ಹಾಳಾಗ್ತಿರೋದು, ಎಲ್ಲ ಮೊಬೈಲಲ್ಲೇ ಕಳೆದೋಗ್ತಿದ್ದಾರೆ ಅಂತ ಬೈದು ಹೋಗ್ತಾರೆ. ಈ ಕಡೆ ಯಾವ್ದಪ್ಪ ಹಣೆ ಬರ, ನನಗೆ ಕರ್ಮ ಈ ರೀತಿ ಬೈಸ್ಕೋಬೇಕಾಗಿದೆಯಲ್ಲ ಅಂತ ಅನ್ಕೋತಿದ್ದಾರೆ. ಈ ಕಡೆ ವೈಶಾಖ, ಈ ಕಡೆ ರುಕ್ಕು ಬಂದಿದೆ, ಏನಕ್ಕ ಈ ರೀತಿ ಎಲ್ಲ ಕೇಳಿದ್ರೆ ನಿಮಗೆ ಭಿಕ್ಷೆ ಕೊಡ್ತಾರ, ರೀಲ್ಸನ್ನು ಅದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಭಿಕ್ಷೆ ಕೇಳು ಅಂದಾಗ ಮತ್ತೊಬ್ಬರ ಹತ್ರ ಕೂಡ ಭಿಕ್ಷೆ ಕೇಳ್ತಾರೆ. ಬಟ್ ಭಿಕ್ಷೆ ಕೊಡೋದಕ್ಕೆ ಅವರು ಕೂಡ ಮುಂದಾಗೋದಿಲ್ಲ. ಇದರಿಂದಾಗಿ ನಿಜವಾಗ್ಲೂ ವೈಶಾಖಗೆ ತಲೆ ಕೆಟ್ಟೋಗ್ತದೆ, ಏನು ಮಾಡೋದು ಅಂತ. ತದನಂತರ ಅಕ್ಕ ನೀನು ಈ ರೀತಿ ಎಲ್ಲ ಭಿಕ್ಷೆ ಕೇಳಿದ್ರೆ ಖಂಡಿತ ಯಾರೂ ಭಿಕ್ಷೆ ಕೊಡೋದಿಲ್ವ, ಸರಿ ಬಾಯ್ಲಿ ನಿನ್ನ ಸರಿಯಾಗಿ ಹದವಾಗಿ ರೆಡಿ ಮಾಡ್ತೀನಿ ಅಂತ ಹೇಳಿ ಮುಖಕ್ಕೆಲ್ಲ ಮಸಿ ಬಳಿದು ಜುಟ್ಟನ್ನೆಲ್ಲ ಹಾಳು ಮಾಡಿದ್ದೆ. ಈ ಕಡೆ ತಟ್ಟೆನ ಕೊಟ್ಟು ಇವಾಗ ಹೋಗಿ ಭಿಕ್ಷೆ ಕೇಳಕ್ಕ ಖಂಡಿತವಾಗ್ಲೂ ಯಾರು ಭಿಕ್ಷೆ ಕೊಡೋದಿಲ್ಲ. ನಿಜವಾಗ್ಲೂ ಭಿಕ್ಷೆ ಬೇಡವ್ರಿಗೆ ನೀನು ಟಕ್ಕರ್ ಕೊಡ್ತಿದ್ಯಾ, ನಿನ್ನಷ್ಟು ಸುಂದರವಾಗಿರೋ ಭಿಕ್ಷುಕಿ ಯಾರೂ ಇಲ್ಲ ಅಕ್ಕ, ನನ್ನ ದೃಷ್ಟಿನೇ ತಾಗ್ತದೆ. ಎಲ್ಲ ಭಿಕ್ಷುಕರು ಕೂಡ ನಿನ್ನನ್ನು ನೋಡಿದ್ರೆ ಹೆದರ್ಕೊಂಡು ಹೋಗ್ಬಿಡ್ಬೇಕು ಅಂತ ಕಾಂಪಿಟೇಷನ್ ಕೊಡ್ತೀಯ ನೀನು ಅಂತ ಹೇಳಿದ್ದೆ. ಈ ಕಡೆ ರುಕ್ಕು ವೈಶಾಖನ ಭಿಕ್ಷೆ ಕಳಿಸ್ತಾರೆ. ಈ ಕಡೆ ಅಣ್ಣ ಹೊಟ್ಟೆ ಹಸಿದಿದೆ ಊಟ ಹಾಕಿ ಅಂತ ಹೇಳಿದ ತಕ್ಷಣ ಬ್ರೆಡ್ ಹಾಕಿ ಹೋದ್ರೆ ಏನಯ್ಯ ಬ್ರೆಡ್ ಹಾಕ್ತಿಲ್ಲ, ಊಟ ಹಾಕೋಕ್ಕಾಗಲ್ವಾ, ಇದು ದುಡ್ಡು ಕೊಡೋಕ್ಕಾಗಲ್ವಾ ಅಂತ ವೈಶಾಖ ಹೇಳಿದ ತಕ್ಷಣ ಪಾಪ ಅಂತ ಬ್ರೆಡ್ ಕೊಟ್ರೆ ಏನು ನನಗೆ ಆವಾಜ್ ಆಗ್ತೀಯಾ ಅಂತ ಹೇಳಿ ಬೈದು ಹೋಗ್ತಿದ್ದಾರೆ. ಈ ಕಡೆ ರುಕ್ಕು ಬಂದಿದೆ, ಏನಕ್ಕ ಈ ರೀತಿ ಮಾಡ್ತಿದ್ಯಲ್ಲ ನೀನು, ಈ ರೀತಿ ಎಲ್ಲ ಭಿಕ್ಷೆ ಕೇಳಿದ್ರೆ ನಿಂಗೆ ಭಿಕ್ಷೆ ಹಾಕ್ತಾರೆ ಅಂತ ಅಂದ್ಕೊಂಡಿದ್ಯಾ, ಇದೇ ರೀತಿ ಬ್ರೆಡ್ಡೇ ಬೀಳೋದು, ನಿಂಗೆ ದುಡ್ಡು ಸಿಗಬೇಕು ಅಂದರೆ ಅಯ್ಯೋ ಇದನ್ನೇ ನಂಬ್ಕೊಂಡಿದ್ದೆ ನಮ್ಮ ಮನೇಲಿ, ದಯವಿಟ್ಟು ಹೊಟ್ಟೆಗೆ ಹಸಿವಾಗ್ತಿದೆ, ನಾನು ಅಡುಗೆ ಮಾಡಬೇಕು, ಮನೆ ಸಾಕಬೇಕು ಅಂದರೆ ಇದರಿಂದಾನೇ ದಯವಿಟ್ಟು ದುಡ್ಡು ಹಾಕಿ ಅಂತ ಕೇಳ್ಕೊ, ಖಂಡಿತವಾಗ್ಲೂ ನಿನಗೆ ದುಡ್ಡು ಸಿಗುತ್ತೆ ಅಂತ ಹೇಳಿ ವಿಡಿಯೋ ಇಟ್ಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ ರುಕ್ಕು. ಈ ಕಡೆ ವೈಶಾಖ ಕೂಡ ಅಮ್ಮ ತಾಯಿ ದಯವಿಟ್ಟು ದುಡ್ಡು ಹಾಕಿ, ನಿಮ್ಮಿಂದಾನೇ ನಮ್ಮ ಮನೆ ನಡೆಯೋದು ಅಂತ ಕೂಡ ಸಖತ್ತಾಗಿ ಭಿಕ್ಷೆ ಬೇಡ್ತಿದ್ರೆ. ಇದ್ದ ಕಡೆ ಇಲ್ಲಿ ಚಾರು ಮತ್ತು ಚಾರಿಯ ನಿಜವಾಗ್ಲೂ ಕೂಡ ರೊಮ್ಯಾಂಟಿಕ್ ಸೀನ್ಸ್ ಖಂಡಿತವಾಗ್ಲೂ ಕೂಡ ಎಲ್ಲರ ಕಣ್ಣನ್ನು ತಂಬೆರೆಯೋದ್ರ ಜೊತೆಗೆ ಈ ಕಡೆ ಮುರಾರಿ ಕೂಡ ಹತ್ರ ಕೂಡ ಸಿಕ್ ಬೀಳ್ತಾರೆ ಚಾರು ಚಾರಿ. ಈ ಕಡೆ ಚಾರು ಅಂದ್ಕೊಂಡು ಚಾರಿ ಹೋಗಿ ಮುರಾರಿನ ಇಟ್ಕೊಂಡಿದ್ದೆ, ಇದನ್ನು ಎಲ್ರಿಗೂ ಕೂಡ ಹೇಳ್ತೀನಿ ಅಂತ ರೇಗಿಸ್ಕೊಂಡಿದ್ದೆ. ಜಾನಕಿ ಮತ್ತೆ ಚಾರು ಹತ್ರ ಬಂದಿದ್ದೆ, ನಾನು ಏನೋ ಹೇಳಬೇಕು ಹೇಳಬೇಕು ಅಂತ ಬಂದಾಗ ಇಲ್ಲಿ ರಾಮಾಚಾರಿ ಬೇಡ ಮುರಾರಿ ಬೇಡ ಮುರಾರಿ ಅಂತಾಕ ನಿನ್ನ ಹತ್ರ ಇರೋ ತನಕ ನಾನು ನಿನ್ನ ಪಾರ್ಟಿ, ಈಗ ಅದಕ್ಕೆ ಹತ್ರ ಬಂದಾಯ್ತಲ್ಲ ನಾನು ಏನೇ ಇದ್ರು ಅದಕ್ಕೆ ಪಾರ್ಟಿ ಅಂತ ಹೇಳಿ ಅದಕ್ಕೆ ಪಾರ್ಟಿಗೆ ಹೋಗೇ ಬಿಟ್ರು. ಏನಾಯಿತು ಹೇಳು ಮುರಾರಿ ಅಂತ ಚಾರು ಕೇಳಿದ ತಕ್ಷಣ ಈ ಕಡೆ ರಾಮಾಚಾರಿ ರೆಬೆಲ್ ಆಗಿ ಬೇಡ ಬೇಡ ಅಂತ ಕೋಪ ಮಾಡ್ಕೊತಿದ್ದಾರೆ. ಆದರೂ ಕೂಡ ಇಲ್ಲಿ ಮುರಾರಿ ಇಲ್ಲಿ ರಾಮಾಚಾರಿ ಚಾರು ಅದಕ್ಕೆ ಅಂತ ಅಂದ್ಕೊಂಡು ನನ್ನೇ ಬಂದು ಇಟ್ಕೊಂಡ್ಬಿಟ್ರು ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಮತ್ತು ಚಾರು ಮುಂದೆ ಸಿಕ್ಬಿದ್ದ ರಾಮಾಚಾರಿ ನಾಚಿ ನೀರಾಗ್ತಾ ಇದ್ರೆ ಆ ಕಡೆ ಚಾರು ಕೊಟ್ಟಿರೋ ಏಟನ್ನು ತಡ್ಕೊಳ್ಳೋಕ್ಕಾಗದೆ ವೈಶಾಖ ಒದ್ದಾಡಿ ಗುತ್ತಾಡಬೇಕಾಗಿದೆ. ಫೈನಲಿ ಭಿಕ್ಷೆಯನ್ನು ಕಷ್ಟಪಟ್ಟು ಬೇಡಿದ ನಾಲ್ಕ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಅಂತ ಚಾರು ತೋರಿಸ್ಕೊಡ್ತಿದ್ದಾಳೆ. ಜೊತೆಗೆ ಅದನ್ನು ಅನಾಥಾಶ್ರಮಕ್ಕೆ ಕೊಟ್ಟು ವಿಡಿಯೋನ ತಂದು ಇಲ್ಲಿ ಚಾರುಗೆ ತೋರಿಸಿದ್ರೆ 72 ಗಂಟೆಯ ಇಂಜೆಕ್ಷನ್ನ ಸತ್ಯ ಬಟಾ ಬಯಲಾಗುತ್ತೆ. ಹಾಗಿದ್ರೆ ವೈಶಾಖ ಹಾವಳಿ ಕಡಿಮೆ ಆಗಿದೆ, ವೈಶಾಖ ಒಳ್ಳೆಯವಳ ಆಗ್ತಾಳ, ಕತೆಗೆ ಅಂತಿಮ ಅಂತ್ಯ ಸಿಗ್ತದೆ ಅಂತ ಅನಿಸುತ್ತೆ. ಹಾಗಿದ್ರೆ ಭಿಕ್ಷೆ ಬೇಡೋದ್ರ ಜೊತೆಗೆ ಇಲ್ಲಿ ರುಕ್ಕುವಿನ ಬಂಡವಾಳ ಕೂಡ ರಿವಿಲ್ ಆಗಿದೆ. ಕಿಟ್ಟಿ ಕೈಗೆ ರೆಡ್ ಹ್ಯಾಂಡ್ ಆಗಿ ವೈಶಾಖ ರುಕ್ಕು ಸಿಕ್ಕಿ ಬಿದ್ದಿದ್ದ ಚಾರು ಎಂಥವ್ರು ಅನ್ನೋ ಸತ್ಯ ಗೊತ್ತಾಗಿದ್ದೆ. ವೈಶಾಖ ಮತ್ತು ರುಕ್ಕುಗೆ ರೆಬಲ್ ಪಾಠ ಕಲಿಸ್ತಾರೆ ಕಿಟ್ಟಿ ಅನ್ನೋದನ್ನು ಕಾದು ನೋಡಬೇಕಾಗಿದೆ.